Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಭೂ ಕೈಲಾಸ ಮಾಡಿದಂತಹ ಗೋಕರ್ಣ ಒಟುರೂಪಿ ಮಹಾಗಣಪತಿಯ ಬಗ್ಗೆ ಮತ್ತು ದೇವಾಲಯದ ಬಗ್ಗೆ ಕೇವಲ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಸಲ್ಲಿಸ್ತೇನೆ. ಉತ್ತರ ಕನ್ನಡ ಜಿಲ್ಲೆ ಕುಮಟಾ ತಾಲೂಕಿನ ಗೋಕರ್ಣ ಪುರಾಣ ಪ್ರಸಿದ್ಧ ಭೂಕೈಲಾಸ ಕ್ಷೇತ್ರ ಅನಿಸ್ಕೊಂಡಿದೆ. ಇಲ್ಲಿರುವಂತಹ ಮಹಾಬಲೇಶ್ವರ ಮತ್ತು ಮಹಾಗಣಪತಿಯ ಕುರಿತು ಪುರಾಣ ಹಾಗೂ ಐತಿಹಾಸಿಕ ಉಲ್ಲೇಖ ಇದೆ. ಸ್ನೇಹಿತರೆ, ಗಣಪತಿಯ ಪ್ರಾಚೀನ ದೇವಾಲಯಗಳನ್ನು ಹೆಸರಿಸುವಾಗ ಗೋಕರ್ಣದಲ್ಲಿರುವ ನಾಲ್ಕನೇ ಶತಮಾನಕ್ಕೆ ಸೇರಿದ ಪೌರಾಣಿಕ ಹಿನ್ನೆಲೆ ಇರುವಂತಹ ಗಣಪತಿಯ ಸ್ಮರಣೆ ಉಂಟಾಗುತ್ತೆ. ಕರ್ನಾಟಕವನ್ನು ಆಳಿದ ಮೊದಲ ದೊರೆಮನೆತನ ಅನಿಸ್ಕೊಂಡಿರುವಂತಹ ಕದಂಬರ ಕಾಲಕ್ಕೆ ಇಲ್ಲಿರುವ ಮಹಾಗಣಪತಿಯ ದಿವ್ಯವಾದ ಮೂರ್ತಿ ಇದೆ ಅನ್ನೋದು ಐತಿಹಾಸಿಕವಾಗಿ ತಿಳಿದು ಬರುತ್ತೆ. ಪೌರಾಣಿಕವಾಗಿ ರಾಮಾಯಣ ಕಾಲಕ್ಕೆ ಇಲ್ಲಿರುವಂತಹ ಗಣಪತಿಯ ಕತೆ ಸಂಬಂಧಪಡುತ್ತೆ. ತಾಯಿ ಕೈಕಸಿಯ ಪೂಜೆಗಾಗಿ ರಾವಣ ಶಿವನನ್ನು ಸಾಮವೇದದಿಂದ ಆರಾಧಿಸಿ ತಪಸ್ಸು ಮಾಡಿ ಶಿವನನ್ನು ಒಲಿಸ್ಕೊಂಡು ಆತ್ಮಲಿಂಗವನ್ನು ಪಡಿತಾನೆ. ಶಿವನು ಆತ್ಮಲಿಂಗವನ್ನು ರಾವಣನಿಗೆ ಕೊಡುವಾಗ, ರಾವಣ, ಈ ಆತ್ಮಲಿಂಗವು ಎಲ್ಲಿ ಭೂಸ್ಪರ್ಶವಾಗುತ್ತೋ ಅದು ಅಲ್ಲಿಯೇ ಸ್ಥಿರವಾಗಿ ಇರುತ್ತೆ ಅಂತ ಹೇಳ್ತಾನೆ. ರಾವಣನು ಸಂತೋಷದಿಂದ ಆತ್ಮಲಿಂಗವನ್ನು ಹಿಡಿದುಕೊಂಡು ಲಂಕೆಯ ಕಡೆಗೆ ಬರ್ತಾ ಇರ್ತಾನೆ. ಇದನ್ನು ಕಂಡಂತಹ ದೇವಾನು ದೇವತೆಗಳು ರಾವಣನು ಆತ್ಮಲಿಂಗವನ್ನು ಲಂಕೆಗೆ ತೆಗೆದುಕೊಂಡು ಹೋದರೆ ರಾವಣ ಮತ್ತಷ್ಟು ಬಲಿಷ್ಠನಾಗುತ್ತಾನೆ ಅಂದ್ಕೊಂಡು ವಿಷ್ಣುವಿನ ಮೊರೆ ಹೋಗ್ತಾರೆ. ವಿಷ್ಣುವಿನ ಸೂಚನೆಯಂತೆ ದೇವಾನು ದೇವತೆಗಳು ಗಣಪತಿಯನ್ನು ಈ ಸಮಸ್ಯೆಯಿಂದ ಪಾರು ಮಾಡಬೇಕು ಅಂತ ಹೇಳಿ ಬೇಡ್ಕೊಳ್ತಾರೆ. ಗಣಪತಿ ಬಾಲ ಒಟುವಿನ ವೇಷದ ರೂಪವನ್ನು ತಾಳಿ ಸಮುದ್ರದ ತೀರದಲ್ಲಿ ಗೋವುಗಳನ್ನು ಕಾಯುತ್ತಾ ನಿಂತಿರ್ತಾನೆ. ಅದೇ ಹೊತ್ತಿಗೆ ಸಂಜೆಯಾಗ್ತಾ ಇದ್ದಿದ್ದರಿಂದ ರಾವಣ ಪ್ರತಿನಿತ್ಯ ಸಂಧ್ಯಾವಂದನೆ ಮಾಡುವಂತೆ ಬಾಲವಟುವಿನ ವೇಷರೂಪದಲ್ಲಿರುವ ಗಣಪತಿಯ ಬಳಿ ಬಂದು, ಈ ಲಿಂಗವನ್ನು ಸ್ವಲ್ಪ ಹೊತ್ತು ಹಿಡಿದುಕೊಂಡಿರು, ನಾನು ಸಂಧ್ಯಾವಂದನೆ ಮಾಡಿಕೊಂಡು ಬೇಗನೆ ಬರ್ತೇನೆ ಅಂತ.
ಆಗ ಒಟು ವೇಷದಲ್ಲಿದ್ದಂಥ ಗಣಪತಿ, ನೋಡು ರಾವಣ, ನನಗೆ ಬಹಳ ಹೊತ್ತು ಇದನ್ನು ಹಿಡ್ಕೊಂಡಿರೋದಕ್ಕೆ ಸಾಧ್ಯ ಇಲ್ಲ, ನನಗೆ ಬಹಳ ಕೆಲಸ ಇದೆ, ನಾನು ನಿನಗೆ ಮೂರು ಸಲ ಕರಿತೀನಿ, ಅಷ್ಟರೊಳಗೆ ನೀನು ಬಾರದೇ ಇದ್ದರೆ ನಾನು ಅನಿವಾರ್ಯವಾಗಿ ಈ ಲಿಂಗವನ್ನು ಭೂಮಿಯ ಮೇಲೆ ಇಟ್ಟುಬಿಡ್ತೇನೆ ಅಂತ ಹೇಳ್ತಾನೆ. ರಾವಣನು, ಹಾಗೆ ಮಾಡಬೇಡ, ನಾನು ಕೂಡಲೇ ಬರ್ತೇನೆ ಅಂತ ಹೇಳಿ ಸಮುದ್ರದ ಬಳಿ ಹೋಗುತ್ತಿದ್ದಂತೆ ಬಾಲವಟುವು ಒಮ್ಮೆ ಹಾಗೆ ಮತ್ತೊಮ್ಮೆ ಹಾಗೂ ಕೊನೆಯ ಬಾರಿ, ಓ ರಾವಣ, ಈ ಲಿಂಗದ ಭಾರವನ್ನು ನಾನು ತಡೆಯಲಾರೆ ಅನ್ನುತ್ತಾ ಭೂಮಿಯ ಮೇಲೆ ಇಟ್ಟೇ ಬಿಡ್ತಾನೆ. ಓಡಿ ಬಂದ ರಾವಣನು ಆತ್ಮಲಿಂಗವನ್ನು ಭೂಮಿಯಿಂದ ಎತ್ತಲಾಗದೆ, ಕದಲಿಸಲಾಗದೆ ಆತ್ಮಲಿಂಗವನ್ನು ಎಳೆದೆಳೆದು ಜಗ್ಗಾಡುತ್ತಾನೆ. ಆತ್ಮಲಿಂಗವು ಭೂಮಿಯಿಂದ ಮೇಲಕ್ಕೆ ಬಾರದೆ ನುಜ್ಜು ಗುಜ್ಜಾಗಿ ತುಂಡಾಗಿ ಐದು ದಿಕ್ಕಿನ ಸ್ಥಳದಲ್ಲಿ ಹೋಗಿ ಬೀಳುತ್ತೆ. ಅದುವೇ ಇಲ್ಲಿರುವಂತಹ ಗೋಕರ್ಣ. ಹಾಗೇನೆ ಪಕ್ಕದಲ್ಲಿರುವಂತಹ ಮುರುಡೇಶ್ವರ, ಗುಣವಂತೇಶ್ವರ, ಧಾರೇಶ್ವರ ಹಾಗೂ ಸಜ್ಜೇಶ್ವರ ಅನ್ನುವ ಹೆಸರಿನಲ್ಲಿ ಖ್ಯಾತಿ ಪಡೆದಂಥ ಲಿಂಗಗಳಾಗಿವೆ. ರಾವಣನು ಸಿಟ್ಟಿನಿಂದ ಬಾಲ ಒಟು ಗಣಪತಿಯ ತಲೆಯ ಮೇಲೆ ಮೊಟಕಿ ಬಿಡ್ತಾನೆ. ಎಷ್ಟೇ ಕಷ್ಟಪಟ್ಟರು, ಬಲಪ್ರಯೋಗ ಮಾಡಿದ್ರು ಆತ್ಮಲಿಂಗವನ್ನು ರಾವಣನು ಎತ್ತಲು ಸಾಧ್ಯವಾಗದೇ ಇರೋದರಿಂದ ಈ ಬಲಿಷ್ಠ ಲಿಂಗವನ್ನು ಮಹಾಬಲೇಶ್ವರ ಅಂತ ಹೇಳಿ ಕರೀತಾರೆ. ಹಾಗೇನೆ ತಲೆಯ ಮೇಲೆ ಮೊಟಕಿಸ್ಕೊಂಡಂಥ ಬಾಲವಟು ಗಣಪತಿಯನ್ನು ಮಹಾಗಣಪತಿ ಅಂತ ಹೇಳಿ ಪ್ರಸಿದ್ಧವಾಗಿದೆ. ಇಲ್ಲಿರುವಂತಹ ಗಣಪತಿ ಇದೆಯಲ್ಲ, ಪಶ್ಚಿಮಾಭಿಮುಖವಾಗಿ ನೆಲೆ ನಿಂತಿದ್ದು ಮಹಾಬಲೇಶ್ವರ ದೇವಾಲಯದ ಸಮೀಪದಲ್ಲಿಯೇ ಇದೆ. ಸುಮಾರು ಒಂದು ಪಾಯಿಂಟ್ ಮೂರು ಮೀಟರ್ ಕಪ್ಪು ಶಿಲೆಯಿಂದ ಕೂಡಿದೆ. ದ್ವಿಬಾಹು ಮೂರ್ತಿಯಾಗಿದ್ದು ಎಡಕೈಯಲ್ಲಿ ಮೋದಕ ಇದೆ, ಬಲಕೈಯಲ್ಲಿ ಕಮಲವನ್ನು ಹಿಡಿದುಕೊಂಡಿದ್ದು ಹೆಚ್ಚು ಅಲಂಕಾರವಿಲ್ಲದ ನಿರಾಲಂಕಾರ ಮೂರ್ತಿಯಾಗಿದೆ. ದೊಡ್ಡದಾದ ಆನೆಯ ತಲೆ, ವಿಶಾಲವಾದ ಕಿವಿ ಹಾಗೂ ಡೊಳ್ಳು ಹೊಟ್ಟೆಯ ಮುದ್ದು ಒಟುವಿನ ರೂಪದಲ್ಲಿ ಇಲ್ಲಿರುವ ಗಣಪತಿ ಕಂಗೊಳಿಸ್ತಾನೆ. ಇನ್ನೊಂದು ವಿಶೇಷ ಅಂದರೆ, ಆ ರಾವಣ ಈ ಗಣಪತಿಯ ತಲೆಗೆ ಮೊಟಕು ಗುದ್ದಿದ್ನಲ್ಲ, ಈಗಲೂ ನಾವು ಅಲ್ಲಿ ಹೋದಾಗ ಆ ಗಣಪತಿಯ ತಲೆಯ ಮೇಲ್ಗಡೆ ಹೊಂಡಾಗಿರೋದನ್ನು ಕಾಣಬಹುದು. ಪ್ರಾಚ್ಯ ಸಂಶೋಧಕರು ಗೋಕರ್ಣ, ಇಡಗುಂಜಿ ಹಾಗೂ ಮತ್ತು ಹಟ್ಟಿ ಅಂಗಡಿಯ ಗಣಪತಿಯ ದ್ವಿಬಾಹು ಮೂರ್ತಿಗಳು ಪ್ರಾರಂಭ ಕಾಲದ ಪ್ರಾಚೀನತೆಗೆ ಸೇರಿದ್ದೆಂದು ಅಭಿಪ್ರಾಯ ಪಡ್ತಾರೆ. ಇಲ್ಲಿರುವಂತಹ ಗಣಪತಿಗೆ ತ್ರಿಕಾಲ ಪೂಜೆ ಇರುತ್ತೆ. ಬೆಳಗ್ಗೆ ಆರು ಗಂಟೆಯಿಂದ ಹನ್ನೆರಡು ಮೂವತ್ತರವರೆಗೆ, ನಂತರ ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ದೇವಾಲಯದ ಬಾಗಿಲು ತೆರೆದಿರುತ್ತೆ. ಇಲ್ಲಿಯ ಗಣಪತಿಯ ಮೂರ್ತಿಯನ್ನು ಭಕ್ತಾದಿಗಳು ಗರ್ಭಗುಡಿಯಲ್ಲಿಯೇ ಸ್ಪರ್ಶಿಸುವ ಅವಕಾಶ ಇದೆ. ವಿಶೇಷವಾಗಿ ಸಂಕಷ್ಟಹರ ಚತುರ್ಥಿ, ಅಂಗಾರಕ ಸಂಕಷ್ಟಹರ ಚತುರ್ಥಿ, ಚೌತಿ ಇಂಥ ದಿನಗಳಲ್ಲಿ ವಿಶೇಷವಾದಂಥ ಪೂಜೆ ಪುನಸ್ಕಾರಗಳು ಶ್ರದ್ಧಾ ಭಕ್ತಿಯಿಂದ ವೈಭವೋಪೇತವಾಗಿ ಗಣಪತಿಗೆ ನಡೆಸಲಾಗುತ್ತೆ. ದೈನಂದಿನ ದಿನಗಳಲ್ಲೂ ಮಹಾಗಣಪತಿ ದೇವರಿಗೆ ಪಂಚಾಮೃತಾಭಿಷೇಕ, ಕುಂಕುಮಾರ್ಚನೆ, ಗರಿಕೆಯ ಅರ್ಪಣೆ, ಹಣ್ಣು ಕಾಯಿ ಈ ರೀತಿ ಅನೇಕ ರೀತಿಯ ಸೇವೆಗಳನ್ನು ಮಾಡಿಸೋದಕ್ಕೆ ಭಕ್ತಾದಿಗಳಿಗೆ ಇಲ್ಲಿ ಸದಾವಕಾಶ ಇದೆ. ಸ್ನೇಹಿತರೆ, ಗೋಕರ್ಣ ಧಾರ್ಮಿಕತೆಯ ನೆಲೆಬೀಡು, ಜೊತೆಗೆ ಅರಬ್ಬಿ ಸಮುದ್ರದ ರಮಣೀಯ ಪ್ರಕೃತಿಯ ತಾಣ. ಇಲ್ಲಿನ ಪ್ರಕೃತಿ ನಿಸರ್ಗ ಇದೆಯಲ್ಲ, ಸೌಂದರ್ಯ ಅನ್ನುವಂಥದ್ದು ತಲೆ ಎತ್ತಿ ನಿಂತ್ಕೊಂಡಿದೆ. ಸ್ನೇಹಿತರೆ, ಗೋಕರ್ಣ ಅಂದ್ರೇ ತಮಗೆ ಗೊತ್ತು, ಏನು ಗೋವಿನ ಕಿವಿ ಅಂತ, ಗೋಕರ್ಣ. ಇದು ಈ ಪ್ರದೇಶ ಇದೆಯಲ್ಲ, ಇದು ಗೋವಿನ ಕಿವಿಯ ಆಕಾರದ ರೀತಿಯಲ್ಲಿದೆ ಅಂತೆ. ಈ ಗೋಕರ್ಣದ ಬಗ್ಗೆ ಅನೇಕ ಪುರಾಣದ ಕಥೆಗಳಿದ್ದಾವೆ, ಹಾಗೇನೆ ದಂತ ಕಥೆಗಳಿದ್ದಾವೆ, ಅದನ್ನು ನಾವು ನೋಡಬಹುದು. ಸ್ನೇಹಿತರೆ, ಗೋಕರ್ಣ ಅನ್ನೋದು ಎಲ್ಲಿದೆ, ಗೋಕರ್ಣ ನಮಗೆ ಎಷ್ಟು ದೂರ ಇದೆ ಅನ್ನೋದ್ರ ಬಗ್ಗೆ ಹೇಳೋದಾದರೆ, ಈ ಬೆಂಗಳೂರಿನಿಂದ ನಾಲ್ನೂರ ಎಂಬತ್ತೈದು ಕಿಲೋಮೀಟರ್, ಮಂಗಳೂರಿನಿಂದ ಇನ್ನೂರ ಮೂವತ್ತೊಂದು ಕಿಲೋಮೀಟ್ರು, ಶಿವಮೊಗ್ಗದಿಂದ ಇನ್ನೂರ ಹನ್ನೊಂದು ಕಿಲೋಮೀಟ್ರು, ಕಾರವಾರದಿಂದ ಅರವತ್ತು ಕಿಲೋಮೀಟರ್ ಹಾಗೂ ಅಂಕೋಲದಿಂದ ಕೇವಲ ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿ ಇದೆ. ಸ್ನೇಹಿತರೆ, ಪೌರಾಣಿಕ ಹಿನ್ನೆಲೆ ಇರುವಂತಹ ಹಾಗೂ ಧಾರ್ಮಿಕತೆಯನ್ನು ಮೈಗೂಡಿಸ್ಕೊಂಡಿರುವ ಈ ಗೋಕರ್ಣ, ಇಲ್ಲಿರುವ ಮಹಾಬಲೇಶ್ವರ, ಮಹಾಗಣಪತಿ ಮತ್ತು ಸ್ವತಃ ಭದ್ರಕಾಳಿಯ ಸಾನ್ನಿಧ್ಯದಿಂದಾಗಿ ಇದನ್ನು ದಕ್ಷಿಣ ಕಾಶಿ ಅಂತ ಕರೀತಾರೆ. ಅಲ್ಲದೆ ಇದನ್ನು ಭೂಕೈಲಾಸ, ಸಾಕ್ಷಾತ್ ಈಶ್ವರನ ಆತ್ಮಲಿಂಗವೇ ಇಲ್ಲಿರೋದ್ರಿಂದ ಇದನ್ನು ಭೂಕೈಲಾಸ.
ಈ ಕ್ಷೇತ್ರದಲ್ಲಿ ಇನ್ನೊಂದು ವಿಶೇಷ ಏನು ಅಂದರೆ, ಅಪರ ಕಾರ್ಯವನ್ನು ಮಾಡೋದಕ್ಕೆ ಇಲ್ಲಿ ಮುಕ್ತಿದಾಯಕ ಅಂದರೆ ಇಲ್ಲಿ ಮಾಡೋದ್ರಿಂದ ಅದು ಬಹಳ ಒಳ್ಳೆಯದಾಗುತ್ತೆ, ಅವರಿಗೆ ಮುಕ್ತಿ ಸಿಗುತ್ತೆ ಅನ್ನುವಂತಹ ಮಾತು ಇದೆ. ಇಲ್ಲಿರುವಂತಹ ಕೋಟಿ ತೀರ್ಥ, ಚಕ್ರತೀರ್ಥ, ರಾಮತೀರ್ಥ ಅನ್ನುವಂತಹ ಪುಷ್ಕರಣಿಗಳು ಪ್ರಸಿದ್ಧವಾಗಿದೆ. ಕೋಟಿ ತೀರ್ಥವನ್ನು ಗರುಡದೇವನೇ ಸ್ವಯಂ ನಿರ್ಮಾಣ ಮಾಡದ ಅಂತ ಹೇಳಿ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಇಲ್ಲಿನ ಬಹಳ ವಿಶೇಷ ಅಂದರೆ ಗಂಗಾವಲ್ಲಿ ಮತ್ತು ಅಘನಾಶಿನಿ ನದಿಗಳು ಅರಬ್ಬಿ ಸಮುದ್ರವನ್ನು ಸೇರುವಂತಹ ದೃಶ್ಯ ಇದೆಯಲ್ಲ, ಅತ್ಯಂತ ರಮಣೀಯ ಮನಮೋಹಕ ಅನ್ನಿಸ್ಕೊಂಡಿದೆ. ಸ್ನೇಹಿತರೆ, ಈ ಗೋಕರ್ಣ ಕ್ಷೇತ್ರ ಧಾರ್ಮಿಕತೆ, ಆಧುನಿಕತೆ ಮತ್ತು ಈ ನಿಸರ್ಗ ಸೌಂದರ್ಯದಿಂದ ವಿದೇಶಿಯರು ಸಹ ಮತ್ತು ಸ್ವದೇಶಿಯರು ಸಹ ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾರೆ. ಇಲ್ಲಿನ ಬೀಚು, ಟ್ರಕ್ಕಿಂಗ್ ವ್ಯವಸ್ಥೆ ಇದೆಯಲ್ಲ, ಅತ್ಯಂತ ಸುಂದರವಾಗಿದೆ, ಮನಮೋಹಕವಾಗಿದೆ. ಇದು ಪ್ರವಾಸಿಗರ ಮನವನ್ನು ಸೂರೆಗೊಳ್ಳುತ್ತೆ. ಸ್ನೇಹಿತರೆ, ಒಮ್ಮೆಯಾದರೂ ನಾವು ಗೋಕರ್ಣವನ್ನು ಹೋಗಿ ನೋಡಬೇಕು. ಒಂದ್ಸಲ ಹೋದರೆ ಮತ್ತೊಮ್ಮೆ ಹೋಗಬೇಕು ಅನಿಸುವಂತಹ ಪ್ರವ್ಯ ಪ್ರ ಇದು ಕ್ಷೇತ್ರ, ಪುಣ್ಯಕ್ಷೇತ್ರ ಹಾಗೂ ನಿಸರ್ಗ ಕ್ಷೇತ್ರ. ನಮಸ್ಕಾರ.